ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಿವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ಬೋದು. ಅಮ್ಮಂದು ಸ್ಯಾರಿ ಇತ್ತು, ಸೊ ಅವ್ರ ಮದುವೆ ಸ್ಯಾರಿ ಇದು. ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಸಖತ್ ಇಷ್ಟ ಆಯಿತು ನನಗೆ ಇದು ಕಲರ್ ಬಂದು. ನಾನು ಇದೇ ಥರ ಕಲರ್ನ ಹುಡುಕ್ತಾ ಇದ್ದೆ. ಬಟ್ ಈ ಸ್ಯಾರಿ ಏನಂದರೆ ತುಂಬ ವರ್ಷಗಳಿಂದ ಇಟ್ಟು ಇಟ್ಟು ಹಾಗೆ ಫೋಲ್ಡ್ ಮಾಡಿಟ್ಟಿದ್ವಲ್ಲ, ಸೊ ಹಾಗಾಗಿ ಈ ಥರ ಆಗ್ಬಿಟ್ಟಿದೆ. ಅಂದರೆ ಹಳೇದು ಸೀರೆ ಅಲ್ವಾ, ಅವ್ರ ಮದುವೆ ಸೀರೆ ಇದು. ಸುಮಾರು ವರ್ಷದಿಂದ ಹಾಗೇನೆ ಫೋಲ್ಡ್ ಮಾಡಿ ಇಟ್ಟಿದ್ವಲ್ಲ, ಸೊ ಹಾಗಾಗಿ ಫೋಲ್ಡ್ ಎಲ್ಲಿದೆ ಅಲ್ಲಿಗೆ ಅದು ಓಪನ್ ಆಗ್ತಾ ಇದೆ. ಸೊ ನಂಗೆ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅವಾಗೆಲ್ಲ ಅಮ್ಮ ಸೀರೆ ಉಟ್ಕೋ ಅಂತ ಹೇಳಿದಾಗ ನಮಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ, ಬೇಡ ಅಂತ ಉಟ್ಕೊತಾ ಇರಲಿಲ್ಲ. ಆದರೆ ಇವಾಗ ಇದೇ ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಸೊ ಅವ್ರು ಇದ್ದಿದ್ರೆ ತುಂಬಾ ಖುಷಿ ಪಡ್ತಾಯಿದ್ರು, ಬಟ್ ಇಲ್ಲ. ಆ್ಯಂಡ್ ಇದು ಅವ್ರ ಮದುವೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸಖತ್ತಾಗಿದೆ. ಬಟ್ ಏನು ಮಾಡೋದು, ಅದು ಫೋಲ್ಡ್ ಹೋಗಿ ಈ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ಹೆಂಗೆ ಕಾಣುತ್ತೆ ಅಂತ ಉಟ್ಕೊಂಡು ಹಂಗೆ ಟ್ರಯಲ್ ಮಾಡ್ತಾಯಿದ್ದೆ. ಬ್ಲೌಸ್ ನಂದೇ ಯಾವುದೋ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡಿದ್ದೆ. ಓಕೆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಸರ್ಪ್ರೈಸ್ ಅಂದರೆ ನನ್ನ ಹಸ್ಬೆಂಡ್ ಬರ್ಡೇ ಇರೋದು ಜನವರಿ 30ಕ್ಕೆ ಅವ್ನ ಬರ್ಡೇ ಇರೋದು. ನಾನು ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮಾರ್ನಿಂಗು ಮತ್ತು ಸಂಜೆ ಎಲ್ಲ ಫುಲ್ಲು ಸರ್ಪ್ರೈಸ್ ಆಗಿರಬೇಕು ಅಂತ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ಬಿಡ್ತು. ಆ್ಯಕ್ಚುಲಿ ನಮ್ಮ ಮಾಮನ ಮಗಳದ್ದು ಆರತಿ ಪ್ರೋಗ್ರಾಮ್ ಇದೆ ನಾಳೆ. ಸೊ ಹಾಗಾಗಿ ನಾನು ಇವತ್ತು ಸಂಜೆನೇ ಭದ್ರಾವತಿಗೆ ಹೋಗಬೇಕಾಗಿರುತ್ತೆ. ಹಾಗಾಗಿ ನಾಳೆ ಮಾಡೋ ಬರ್ಡೇನ ಇವತ್ತು ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ಮಾಡ್ತೀನಿ, ನಾನು ಏನೆಲ್ಲ ಐಡಿಯಾಸ್ ಇಟ್ಕೊಂಡಿದ್ದೀನಿ ಅಂತ ಸೊ ಮುಂದೆ ಮುಂದೆ ನೀವು ನೋಡ್ತಾ ಹೋಗ್ತೀರಾ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನನ್ನ ಗಂಡನ ಬಗ್ಗೆ ಹೇಳಬೇಕಾ ಅಂತ ಅನಿಸ್ತಾ ಇದೆ. ಸೊ ಒಂದು 5 ನಿಮಿಷ ಹೇಳ್ಬಿಡ್ತೀನಿ, ಕೇಳ್ಬಿಡಿ. ಎಲ್ಲರ ಸಂಸಾರದಲ್ಲೂ ಸುಖಮಯ ಸಂಸಾರ ಅನ್ನೋದು ಇದ್ದೇ ಇರುತ್ತೆ, ಹಾಗೆ ಜಗಳ ಕೂಡ ಇದ್ದೇ ಇರುತ್ತೆ. ಸೊ ನಮ್ಮ ಸಂಸಾರದಲ್ಲೂ ಸುಖನೂ ಇದೆ, ಕಷ್ಟಗಳು ಇದೆ, ಜಗಳನೂ ಕೂಡ ಇದೆ. ಸೊ ಜಗಳ ಬರೋದು ಎಲ್ಲಿ ಅಂದರೆ, ಅವನು ಯಾವಾಗಲೂ ನಗ್ತಾನೆ ಇರ್ತಾನೆ, ಖುಷಿಯಾಗೇ ಇರ್ತಾನೆ. ಖುಷಿಯಾಗಿ ಅವ್ನ ಸುತ್ತಮುತ್ತಲು ಇರೋರು ಖುಷಿಯಾಗಿ ಇರೋದಕ್ಕೆ ಅವ್ನು ಇಷ್ಟಪಡ್ತಾನೆ. ಆದರೆ ಅವ್ನು ಒಂದು ವಿಷಯದಲ್ಲಿ ಕೋಪ ಬೇಗ ಬರುತ್ತೆ ಅಂದರೆ ಅಡುಗೆ ವಿಷಯದಲ್ಲಿ. ಅಡುಗೆ ಚೆನ್ನಾಗಿರಬೇಕು, ಸೈಡ್ಸ್ ಏನಾದರೂ ಇರಬೇಕು, ಮತ್ತು ಅವ್ನಿಗೆ ಏನು ತಿನ್ನಂಗೆ ಆಗತ್ತಲ್ವಾ ಅದು ನಾನು ತಟ್ಟಂತ ಮಾಡಿಕೊಟ್ಬಿಡ್ಬೇಕು. ಇಂಥದ್ದು ಬೇಕು ಅಂತ ಕೇಳಿದಾಗ ನಾನು ಮಾಡಿಕೊಡ್ಬೇಕು, ಇಲ್ಲ ಅಂದರೆ ಜಗಳ ಆಯಿತು ಅಂತಲೇ ಅರ್ಥ. ಸೊ ಅದನ್ನು ಬಿಟ್ಟು ಇನ್ನೆಲ್ಲ ವಿಷಯದಲ್ಲೂ ತುಂಬಾ ಚೆನ್ನಾಗಿದ್ದೀವಿ, ತುಂಬಾ ಖುಷಿಯಾಗಿದ್ದೀವಿ. ಸೊ ಹೇಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ, ಹೇಳ್ಕೊತಾ ಇದ್ದೀನಿ. ಅಂದರೆ ಎಲ್ಲದಕ್ಕೂ ಸಪೋರ್ಟಿವ್ ಹಸ್ಬೆಂಡ್ ಅಂತ ಹೇಳ್ಬೋದು. ನನಗೆ ಒಂದು ವಿಷಯದಲ್ಲಿ ಬೇಜಾರು ಏನಪ್ಪ ಅಂದರೆ, ನಾನು ಏನು ಕೆಲಸ ಮಾಡ್ತಿದ್ರು ಹೆಲ್ಪ್ ಮಾಡಲ್ಲ. ಒಂದು ಲೋಟ ನೀರು ಸಹಿತನೂ ತೊಗೊಂಡು ಕುಡಿಯೋದಿಲ್ಲ, ನಾನೇ ತಗೊಂಡು ಬಂದು ಕೊಡಬೇಕು. ಪ್ರತಿಯೊಂದು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾನೆ. ಆ್ಯಂಡ್ ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನಾನು ಕೇಳಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತ ಹೇಳಲ್ಲ. ಇನ್ ಕೇಸ್ ಅವನು ತೊಗೊಳ್ಳಿಲ್ಲ ಅಂದರೂ, ನನ್ನ ಮಗನಿಗೆ ಕೊಡಿಸ್ಲಿಲ್ಲ ಅಂತ ಅಂದರೂ, ಬಟ್ ನನಗೆ ಮಾತ್ರ ಕಡಿಮೆ ಮಾಡಲ್ಲ. ಬಟ್ಟೆಲಾಗಿರ್ಬೋದು, ಸೀರೆಲಾಗಿರ್ಬೋದು, ನಾನು ಏನೇ ಒಂದು ತೊಗೊಳ್ತೀನಿ ಅಂದರೂ ನೋ ಅಂತ ಹೇಳೇ ಇಲ್ಲ. ಓಕೆ, ನಿಜವಾಗ್ಲೂ ನಾನು ತುಂಬ ಸಲ ಅಂದ್ಕೊಳ್ತೀನಿ, ಅವನೇನಾದರೂ ತೊಗೊತೀನಿ ಅಂದಾಗ ನಾನು ರೇಗ್ತೀನಿ, ಇದೇನಕ್ಕೆ ಅದೇನಕ್ಕೆ ಅಂತ. ಬಟ್ ನಾನು ಆನ್ಲೈನಲ್ಲಿ ನಾನು ಏನೇ ಈಗ ತೊಗೊತೀನಿ, ಈಗ 2 ಡ್ರೆಸ್ ತೊಗೊಂಡಿದ್ದೀನಿ, ಬಟ್ ಆದರೂ ಇನ್ನೊಂದು ಡ್ರೆಸ್ನ ನಾನು ತೋರಿಸಿದ್ರು ಬೇಡ ಅಂತ ಅವ್ನು ಹೇಳೇ ಇಲ್ಲ ಯಾವಾಗಲೂ, ತಗೋ ಅಷ್ಟೇ. ಸೊ ಇದು ಒಂದು ವಿಷಯ ನನಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಾನು ಏನೇ ಒಂದು ಮಾಡ್ತೀನಿ, ಈ ಥರ ಮಾಡ್ತೀನಿ, ಈ ಥರ ಹೋಗ್ತೀನಿ ಅಂತಂದರೂ ಸಪೋರ್ಟ್, ನನಗೆ ಸಪೋರ್ಟ್ ಮಾಡ್ತಾನೆ. ಸೊ ಅದೊಂದು ತುಂಬಾ ಖುಷಿ ಆಯಿತು, ಖುಷಿ ಆಗುತ್ತೆ ನನಗೆ. ಲವ್ ಮಾಡಿ ಮದುವೆ ಆಗಿ ನಾವು ಚೆನ್ನಾಗಿರೋದು, ನಮಗೂ ನಾಲ್ಕು ಜನ ಏನು ಹೇಳ್ದೆ ನಾವು ಚೆನ್ನಾಗಿ ಬಾಳ್ತಾ ಇದ್ದೀವಲ್ಲ, ಅದು ಬಂದು ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ. ಅವನಿಗೋಸ್ಕರ ಅವನೇನು ತೊಗೊತಾ ಇರಲಿಲ್ಲ, ಅವನೇನು ಮಾಡ್ತಾ ಇರಲಿಲ್ಲ. ಆ್ಯಂಡ್ ನಾನು ಒಂದು ಶರ್ಟ್ನ ತರಿಸ್ಕೊಂಡಿದ್ದೆ ಮಿಂತ್ರಾದಲ್ಲಿ, ಅದೊಂದು ಸರ್ಪ್ರೈಸಾಗಿ ಕೊಡಬೇಕು ಅಂತ, ಮತ್ತು ಬರ್ಡೇನ ಸರ್ಪ್ರೈಸಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಅವನು ಅದಕ್ಕೆಲ್ಲ ಒಪ್ಪಲ್ಲ. ಬಟ್ಟೆ ತಂದರೆ ಖುಷಿ ಪಡ್ತಾನೆ, ಬಟ್ ಬರ್ಡೇಗೆ ಬರ್ತಾನೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಫೋರ್ಸ್ ಮಾಡಿ ನಾನು ಕರ್ಕೊಂಡು ಹೋಗಲೇಬೇಕು. ಸೊ ಇದು ನನ್ನ ಹಸ್ಬೆಂಡ್ ಬರ್ಡೇ ವ್ಲಾಗ್ ಆಗಿರುತ್ತೆ. ನನ್ನ ಬರ್ಡೇಗೆ ನಾನು ಕೇಳಿದಂಥ ಐಫೋನ್ನ ಕೊಟ್ಟಿದ್ದ. ಅದಾದಮೇಲೆ ನಮ್ಮದು ಆ್ಯನಿವರ್ಸರಿಗೆ ಮತ್ತು ಋತ್ವಿಕ್ ಬರ್ಡೇಗೆ ನಾವು ಅಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆ ಟೈಮ್ ಆಗಿರಲಿಲ್ಲ. ಋತ್ವಿಕ್ ಬರ್ಡೇನ ನಾನು ಸಾಗರದಲ್ಲಿ ಮಾಡ್ಕೊಂಡು ಬಂದೆ, ಮತ್ತು ಆ್ಯನಿವರ್ಸರಿಗೂ ನಾವು ಅಷ್ಟು ಮಾಡಲಿಲ್ಲ. ಸೊ ನಮ್ದು ಏನೇನೋ ಪ್ಲ್ಯಾನ್ಸ್ ಇರುತ್ತೆ, ಅದು ಯಾವುದು ಆಗಲ್ಲ. ಯಾಕಂದರೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರೋದ್ರಿಂದ, ಕಮಿಟ್ಮೆಂಟ್ಸ್ ಇರೋದ್ರಿಂದ, ಸೊ ಅದೆಲ್ಲನೂ ನಾವು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಆ್ಯಂಡ್ ಇವತ್ತಿನ ನೆಕ್ಸ್ಟ್ ಏನೇನೆಲ್ಲ ಮಾಡೋಣ ಅಂತ ನೋಡೋಣ ಬನ್ನಿ.
ಶರ್ಟ್ನ ಗಿಫ್ಟ್ ಮಾಡೋಕ್ಕೆ ನಾನು ಮಿಂತ್ರದಿಂದ ಪಾರ್ಸಲ್ನ ತರಿಸಿದ್ದೆ. ಇದನ್ನು ಒಂದೆರಡು ದಿನ ಮುಂಚೆನೇ ತರಿಸ್ಕೊಂಡಿದ್ದೆ, ಯಾಕಂದರೆ ಸೈಜ್ ಎಲ್ಲ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಹೇಗೆ ಬರುತ್ತೆ ಕ್ವಾಲಿಟಿ ಅಂತ ನೋಡೋಣ ಅಂತ. ಮತ್ತು ಫ್ಲಿಪ್ಕಾರ್ಟು ಮೀಶೋದಲ್ಲೆಲ್ಲ ಶರ್ಟ್ ಅಷ್ಟು ಚೆನ್ನಾಗಿರಲ್ಲ, ಅವ್ನು ಉಟ್ಕೊಳ್ಳೋದು ಇಲ್ಲ. ಅದನ್ನು ಹಾಗೆ ಒಂದು ಸಲ ಉಟ್ಕೊಂಡ ತಕ್ಷಣ ಅದನ್ನು ರಫ್ ಯೂಸ್ ಮಾಡಿಬಿಡ್ತಾನೆ. ಚೆನ್ನಾಗೇ ಇತ್ತು ಕ್ವಾಲಿಟಿ ವೈಸು. ಆ್ಯಂಡ್ ನಾನು ಕೂಡ ಸಿಮಿಲರ್ ಆಗಿರಲಿ ಅಂತ ಇದು ಒಂದು ಡ್ರೆಸ್ನ ತೊಗೊಂಡೆ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಇಬ್ಬರು ಸ್ವಲ್ಪ ಮ್ಯಾಚಿಂಗಲ್ಲಿ ಸೇಮ್ ಥರ, ನಾನು ಯಾವಾಗಲೂ ಎಲ್ಲೇ ಒಂದು ಫಂಕ್ಷನ್ ಆದರೂ ಸ್ವಲ್ಪ ಮ್ಯಾಚಿಂಗನ್ನು ನೋಡ್ತೀನಿ. ಸೊ ಹಾಗಾಗಿ ಇದನ್ನು ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಕಂಫರ್ಟಬಲ್ ಆಗಿತ್ತು. ನೋಡೋದಕ್ಕೂ ತುಂಬಾ ಒಂಥರ ಅಫಿಷಿಯಲ್ ಫೀಲ್ ಕೊಡ್ತಾಯಿತ್ತು ನನಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅಲ್ಲಿ ಫೈನಲ್ ಆಗಿ ರೆಡಿ ಆಗಿ ಈಗ ಹೊರಡಬೇಕು. ಹೇಗೆ ಕಾಣಿಸ್ತಾ ಇದೆ ನನ್ನ ಮೇಕಪ್ಪು ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಅವನಿಗೆ ಗೊತ್ತಿಲ್ಲ, ವೈಟ್ ಕಲರ್ ಶರ್ಟ್ ಹಾಕ್ಕೊಂಡು ಬಂದಿದ್ದೆ. ನಾನು ಅದನ್ನು ತೊಗೊಂಡು ಬಂದಿದ್ದೆ. ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದ್ದ. ಅಂದರೆ ನಾನು ಬಂದು ಮೇಕಪ್ ಆರ್ಡ್ರಿಗೆ ಕ್ಲೈಂಟ್ ಒಬ್ಬರು ಮೀಟ್ ಮಾಡಬೇಕು, ಆರ್ಡ್ರ್ ಕೊಡೋಕ್ಕೆ ಬರ್ತಾಯಿದ್ದಾರೆ ಅಂತ ನಾನು ನನ್ನ ಹತ್ರ ಸುಮ್ಮನೆ ಹೇಳಿದ್ದೆ. ಅದಾದಮೇಲೆ ನಮ್ಮ ಮಾಮನ ಮಗಳನ್ನ ಪಿಕ್ ಮಾಡಿ ನಾನು ಕಾರಲ್ಲಿ ಅವನಿಗೆ ಶರ್ಟ್ನ ಗಿಫ್ಟ್ ಕೊಟ್ಟೆ. ಆ್ಯಂಡ್ ಇಲ್ಲಿ ಚೇಂಜ್ ಮಾಡ್ಕೊ ಅಂತ ಹೇಳಿದ ಮೇಲೆ ಕಾರಲ್ಲೇ ಶರ್ಟ್ನ ಚೇಂಜ್ ಮಾಡ್ಕೊಂಡ. ಫಸ್ಟೇ ಹೇಳಿದರೆ ಪ್ಯಾಂಟೆಲ್ಲ ಮ್ಯಾಚಿಂಗ್ ಹಾಕ್ಕೊಂಡು ಬರ್ಬೋದಿತ್ತು ಅಂತ ಹೇಳ್ತಾ ಇದ್ದ. ಸೊ ಇದು ಸರ್ಪ್ರೈಸ್ ಅಲ್ವಾ, ಸೊ ಹಾಗಾಗಿ ನಾನು ಫಸ್ಟೇ ಹೇಳಿರಲಿಲ್ಲ. ಆ್ಯಂಡ್ ಹಾಗೆ ಇದು ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು ದುರ್ಗಿ ಗುಡಿ ಹತ್ರ. ಇದ್ರದ್ದು ಬೇಕಂದರೆ ನಾನು ಫೋಟೋಸ್ನ ಹಾಕ್ತೀನಿ, ನಂಬರ್ನ ಮೆನ್ಷನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ನಾನು ಅಲ್ಲೇ ಹೊರಗಡೆ ನಿಲ್ಲಿಸಿ ನಾನು ಹೇಗೆ ಮಾಡಿದ್ದಾರೆ ಅಂತ ಒಂದು ಸಲ ನೋಡ್ಕೊಳ್ಳೋಣ ಅಂತ ಬಂದೆ. ಅವರು ಲೈಟ್ ಎಲ್ಲ ಇದನ್ನು ಮಾಡ್ತಾಯಿದ್ರು. ಸೊ ಎಲ್ಲ ಸೆಟಪ್ ಕೂಡ ಆಗಿತ್ತು. ಸಖತ್ ಖುಷಿ ಆಯಿತು ನನಗಂತೂ. ಅದು ನೋಡಿದ ತಕ್ಷಣ ತುಂಬಾ ಖುಷಿ ಅಂತ ಅನ್ನಿಸ್ತು. ಈ ಥರ ಎಲ್ಲ ನಾವು ಮನೇಲಿ ಡೆಕೋರ್ ಮಾಡೋದಕ್ಕೆ ಆಗೋದಿಲ್ಲ, ವರ್ತ್ ಅಂತ ಕೂಡ ಅನಿಸ್ತು ನನಗೆ ಪ್ರೈಸ್ ಕೂಡ. ಸೊ ಅವನ್ನ ಹೊರಗಡೆನೇ ನಿಲ್ಲಿಸಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮೊದಲೇ ನೇಮ್ ಎಲ್ಲ ಕೊಟ್ಟಿದ್ವಲ್ಲ, ಸೊ ಅವರೆಲ್ಲ ನೀಟಾಗಿ ನೇಮೆಲ್ಲ ಮೆನ್ಷನ್ ಮಾಡಿದರು. ಹಾಂ, ಕೇಕ್ ಬರೋದು ಒಂದು ಸ್ವಲ್ಪ ಹೊತ್ತಾಗತ್ತೆ ಅಂತ ಹೇಳಿದ್ರು. ಸೊ ಓಕೆ ಪರವಾಗಿಲ್ಲ ಅಂತ ಹೇಳಿ ಅಷ್ಟರೊಳಗೆ ನಾವು ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ಕೊಳ್ಬೋದು ಕೇಕ್ ಬರೋ ತನಕ ಅಂತ ಅಂದ್ಕೊಂಡು ನಾನು ಅವನ್ನ ಕಣ್ಣು ಮುಚ್ಚಿ ಕರ್ಕೊಂಡು ಹೋಗ್ತಾಯಿದ್ದೆ. ಇದೆಲ್ಲ ಬೇಡ, ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಾಯಿದ್ದೆ. ಸೊ ಬಟ್ ಇದು ಸರ್ಪ್ರೈಸ್ ಪ್ಲೀಸ್ ಅಂತ ಅಲ್ಲಿಂದನೂ ಕಣ್ಣು ಮುಚ್ಕೊಂಡು ಕರ್ಕೊಂಡು ಬಂದು ಒಳಗಡೆ ನೋಡಿ ತೋರಿಸಿ ತುಂಬ ಖುಷಿಯಾಯಿತು. ನನಗೂ ತುಂಬಾ ಖುಷಿಯಾಯಿತು. ಆ್ಯಂಡ್ ನಮ್ಮ ಮಾಮನ ಮಗಳು ಬರ್ಡೇ ಕೂಡ ಇವತ್ತೇ ಆಗಿರೋದ್ರಿಂದ ಸೊ ಅವಳು ಶಿವಮೊಗ್ಗದಲ್ಲಿ ಕಾಲೇಜಿಗೆ ಬರ್ತಾಳೆ, ಅವಳನ್ನ ಪಿಕಪ್ ಮಾಡಿಕೊಂಡು ಇಬ್ಬರು ಬರ್ಡೇನ ನಾವು ಅಲ್ಲೇ ಸೆಲೆಬ್ರೇಟ್ ಮಾಡಿದ್ದು. ಇದಾದಮೇಲೆ ಕೇಕ್ ಬರೋವರೆಗೂ ನಾವು ಫೋಟೋಸ್ಗಳು, ವೀಡಿಯೋಸ್ಗಳು, ನಮಗೇನು ರೀಲ್ಸ್ ಬೇಕು ಅವನ್ನೆಲ್ಲ ನಾನು ಇದು ಮಾಡ್ಕೊಂಡು ಬಂದಿದ್ದೆಲ್ಲ ಆ ಥರ ಎಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಕುತ್ಕೊಳೋಕೆ ಕೂಡ ಎರಡು ಸೋಫಾನ ಇಟ್ಟಿದ್ದಾರೆ, AC ಕೂಡ ಇತ್ತು. ಮತ್ತು ಇನ್ನೂ ಸ್ವಲ್ಪ ಪ್ರೈಸ್ ಜಾಸ್ತಿ ಬೇಕು ಅಂತ ಅಂದರೆ ಅವರು ಒಂದು ಫಿಲಮ್ ಕೂಡ ಹಾಕ್ಕೊಡ್ತಾರೆ, ಅದಕ್ಕೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಇನ್ನು ಎಂಟ್ರಿಂಗ್ಸಲ್ಲಿ ಎಲ್ಲ ಸ್ಮೋಕ್ ಎಫೆಕ್ಟು ಅದನ್ನೆಲ್ಲ ಕೊಡ್ತಾರಂತೆ. ಸೊ ನಾನು ಜಸ್ಟು ಏನು ನನ್ನ ಬಜೆಟ್ ಏನಿದೆ ನಾನು ಅದರಲ್ಲೇ ತೊಗೊಂಡು ಈ ಥರ ಒಂದು ಬರ್ಡೇನ ಪ್ಲ್ಯಾನ್ ಮಾಡಿದ್ದು. ನನಗೆ ಯಾವಾಗಲೂ ಈ ಥರ ಪ್ಲ್ಯಾನ್ ಮಾಡೋದು, ಈ ಥರ ಫೋಟೋ ಶೂಟ್ಸ್ ಮಾಡೋದು ಅದನ್ನೆಲ್ಲ ನನಗೆ ಇಷ್ಟ ಆಗುತ್ತೆ. ಆದರೆ ಇವನಿಗೆ ಅದೆಲ್ಲ ಏನೂ ಬರಲ್ಲ, ಸರ್ಪ್ರೈಸಾಗಿ ಏನು ತಂದ್ಕೊಡೋದು ಅದೆಲ್ಲ ಏನಿಲ್ಲ. ಸೊ ಎಲ್ಲ ಫೋಟೋಸ್ಗಳನ್ನೆಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ಆಮೇಲೆ ಕೇಕ್ ತಂದುಕೊಟ್ರು. ಇಬ್ಬರದ್ದು ಬರ್ಡೇ ಆಗಿರೋದ್ರಿಂದ ಇಬ್ಬರೂ ಒಂದೇ ಸಲ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆ್ಯಂಡ್ ತುಂಬಾ ಖುಷಿಯಾಯಿತು ಅವನಿಗೂ ಕೂಡ. ಆದರೆ ಅವನಿಗೆ ಈ ಥರ ಎಲ್ಲ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರೋದಿಲ್ಲ, ಬಟ್ ಹಾರ್ಟ್ಲಿ ಖುಷಿ ಪಟ್ಟಿದ್ದಾನೆ. ಸ್ಟಾರ್ಟಿಂಗಲ್ಲಿ ಈ ಥರ ನಾನು ಕಾರಲ್ಲಿ ಹೋಗಬೇಕಾದ್ರೆ ಹೇಳಿದೆ, ಈ ಥರ ಬರ್ಡೇ ಮಾಡೋಕ್ಕೆ ಹೋಗ್ತಾ ಇರೋದು, ಕ್ಲೈಂಟ್ ಯಾರೂ ಬರ್ತಾ ಇಲ್ಲ ಅಂತ. ಆವಾಗ ಬೈದ ನನಗೆ, ಇದೆಲ್ಲ ಬೇಡ, ನಾನು ಬರೋಲ್ಲ, ನಾನು ಬರೋಲ್ಲ ಅಂತ. ಸೊ ಅಂದರೆ ಅವ್ರು ಸ್ವಲ್ಪ ಮುಜುಗರ ಜಾಸ್ತಿ. ಸೊ ಅಲ್ಲಿ ಈಗ ನಾವೇ 4 ಜನ ಬರ್ಡೇನ ಕೇಕೆಲ್ಲ ಕಟ್ ಮಾಡಿ, ಕೇಕ್ ನಾನು ವೀಡಿಯೋ ಮಾಡೋದಕ್ಕೆ ಕೊಟ್ಟಿದ್ದೆ, ಬಟ್ ಅವ್ರು ವೀಡಿಯೋ ಸ್ವಲ್ಪ ಕೇಕ್ ಕಟ್ ಮಾಡೋ ತನಕ ಮಾಡಿ ಇದನ್ನೆಲ್ಲ ಫೋಟೋ ತೆಗೆದ್ಬಿಟ್ಟಿದ್ದಾರೆ. ನಾನು ಟ್ರೈಪಾಡ್ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ರೆ ಚೆನ್ನಾಗಾಗೋದು ಅನಿಸುತ್ತೆ. ನಾನು ಅವ್ರಿಗೆ ಹೇಳಿದೆ ಯೂಟ್ಯೂಬಿಗೆ ಹಾಕೋಕ್ಕೆ ವೀಡಿಯೋ ಬೇಕು ಅಂತ, ಬಟ್ ಅವರು ಒಂದು ಚಿಕ್ಕ ಕ್ಲಿಪ್ನ ವೀಡಿಯೋ ಮಾಡಿಕೊಟ್ರು, ಮತ್ತು ಇನ್ನೆಲ್ಲದನ್ನು ಅವರು ಫೋಟೋಸೇ ತೆಗೆದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಯಾವ್ಯಾವ ಫೋಟೋಸ್ಗಳು ವೀಡಿಯೋಸ್ಗಳಿದೆ ಅದನ್ನೆಲ್ಲ ಇದರಲ್ಲಿ ಕ್ಲಿಪ್ ಆ್ಯಡ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಈ ವರ್ಷ ಒಂಥರ ಗ್ರ್ಯಾಂಡಾಗಿ ಆಯಿತು. ಒಂದು ಸಲಿನೂ ಕೂಡ ನನಗೆ ಒಂದು 2-3 ವರ್ಷವೂ ಕೂಡ ನಾನು ಸರ್ಪ್ರೈಸಾಗಿ ಬರ್ಡೇನ ಮಾಡಿರೋದು ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಕೆಲವೊಂದು ಚಿಕ್ಕ ಪುಟ್ಟ ಸ್ಟೆಪ್ಗಳನ್ನ ಕೂಡ ಹಾಕ್ಕೊಂಡ್ವಿ. ಅವನದೇನು ಸ್ಟೆಪ್ ಇಲ್ಲ, ನಾನಷ್ಟೇ ಆ್ಯಕ್ಟ್ ಮಾಡಬೇಕು, ಅವ್ನು ಸುಮ್ಮನೆ ನಿಂತ್ಕೊಂಡಿರೋದು, ಕೈ ಆ ಥರ ಆ್ಯಕ್ಷನ್ ಮಾಡೋದಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಸೊ ಫೈನಲಾಗಿ ಬರ್ಡೇ ಎಲ್ಲ ತುಂಬಾ ಚೆನ್ನಾಗಾಯಿತು. ಫೋಟೋಸ್ಗಳು ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಅಲ್ಲಿ ಹಿಂದೆ ಸ್ಕ್ರೀನ್ಗಳಾಗಿರ್ಬೋದು, ಅಲ್ಲಿ ಕುತ್ಕೊಂಡು ತೆಗೆಸ್ಕೊಳ್ಳೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ ಋತ್ವಿಕಿಗಂತೂ ಸಖತ್ ಆಟ, ಅಲ್ಲಿ ಫುಲ್ಲು ಬೆಲೂನ್ಸ್ ಇತ್ತಲ್ಲ, ತುಂಬಾ ಖುಷಿಯಾಗಿ ಅವನು ಕೂಡ ಆಟ ಆಡ್ತಾಯಿದ್ದ. ನನ್ನ ಬರ್ತಡೇನೂ ಇಲ್ಲೇ ಮಾಡಬೇಕಿತ್ತು ಅಂತ ಅವನು ಹೇಳ್ತಾ ಇದ್ದ. ಸೊ ನೆಕ್ಸ್ಟ್ ಅವನ ಬರ್ತಡೇ ಕೂಡ ಇಲ್ಲೇ ಯಾವಾಗಾದರೂ ಒಂದು ಸಲ ಪ್ಲ್ಯಾನ್ ಮಾಡಬೇಕು. ಆ್ಯಂಡ್ ಎಲ್ಲ ಮುಗೀತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಮಗೆ 1 ಅವರ್ ಟೈಮ್ ಕೊಟ್ಟಿದ್ದರು, ಆ್ಯಂಡ್ ಜಾಸ್ತಿನೂ ಕೊಡ್ತೀನಿ ಅಂತ ಹೇಳಿದರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಭದ್ರಾವತಿಗೆ ಹೋಗಬೇಕಾಗಿತ್ತಲ್ಲ, ಸೊ ನಮಗೆ ಬಸ್ಸಿಗೆ ಹತ್ತಿಸಿ ಅವ್ನು ರಿಟರ್ನ್ ಮನೆಗೆ ಹೋದ. ಸೊ ಇದಾಗಿತ್ತು ನನ್ನ ಹಸ್ಬೆಂಡ್ ಬರ್ಡೇ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, take care, bye. Next ವ್ಲಾಗಲ್ಲಿ ಸಿಗೋಣ.